ಸಾಧ್ಯ.
ಈಗ ಹಿಪ್ಪುನೇರಳೆ ಸೊಪ್ಪನ್ನು ನಾವು ಬಳಸ್ತೀವಿ, ಅದು ಬಾಡುತ್ತೆ ಈಗ ಉಷ್ಣಾಂಶ ಜಾಸ್ತಿ ಆದಾಗ, ಯಾವ ರೀತಿ ಅದನ್ನು ಬಳಸಬೇಕು?
ಹೌದು ಹೌದು ಮೇಡಮ್, ಹೌದು ಮೇಡಮ್. ಈಗ ನಾವಾಗಲೇ ರೇಷ್ಮೆ ಹುಳು ತುಂಬ ಸೂಕ್ಷ್ಮ ಅಂತ ನಾವು ಮಾತಾಡಿದ್ವಿ. ಏನಂತ ಹೇಳಿದ್ರೆ ಅದಕ್ಕೆ ಮೊದಲ ಎರಡು ಹಂತದಲ್ಲಿ ಅದಕ್ಕೆ ಚಾಕಿ ಹುಳು ಅಂತ ನಾವು ಕರಿತೀವಿ. ನೆಕ್ಸ್ಟು ಮೂರು ಹಂತಗಳಲ್ಲಿ ಅದನ್ನು ಬೆಳೆದ ಪ್ರೌಢ ಹುಳು ಅಂತ ನಾವು ಕರಿತೀವಿ. ಈ ಚಾಕಿ ಹಂತದಲ್ಲಿ ಇಪ್ಪತ್ತೆಂಟು ಡಿಗ್ರಿ, ಸ್ವಲ್ಪ ಉಷ್ಣಾಂಶ ಜಾಸ್ತಿ, ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಇರಬೇಕು ಮತ್ತು ಎಂಬತ್ತರಿಂದ ಎಂಬತ್ತೈದು ತೇವಾಂಶವನ್ನು ನಾವು ಕಾಪಾಡಬೇಕಾಗ್ತದೆ. ಈಗಾಗಲೇ ಚಾಕಿ ಕೇಂದ್ರಗಳು ನಮ್ಮಲ್ಲಿ ಇರೋದ್ರಿಂದ ಅದನ್ನು ಅವ್ರು ಮಾಡ್ತಾ ಇದ್ದಾರೆ. ಇನ್ನು ಬೆಳೆದ ಹುಳುವನ್ನು ನಮ್ಮ ರೇಷ್ಮೆ ಬ ಬೆಳೆಗಾರ ಬಾಂಧವರು ತಮ್ಮ ಹುಳು ಸಾಕಣೆ ಮನೆಯಲ್ಲಿ ಕಡಿಮೆ ವೆಚ್ಚದ ಶೆಡ್ ಅಂದರೆ ಗುಡಿಸಲುಗಳಲ್ಲಿ ಎಲ್ಲ ಮಾಡ್ತಾ ಇರೋದ್ರಿಂದ ಅಲ್ಲಿ ಅವರು ಬೆಳೆದ ಹುಳುಗಳಿಗೆ ಪ್ರೌಢ ಹಂತದಲ್ಲಿ ಇಪ್ಪತ್ತೈದು ಡಿಗ್ರಿ ಉಷ್ಣಾಂಶ ಮತ್ತು ಎಪ್ಪತ್ತು ಡಿಗ್ರಿ ಇದು ತೇವಾಂಶವನ್ನು ರಿಲೇಟಿವ್ ಹ್ಯುಮಿಡಿಟಿ ಅಂತ ಕರಿತೀವಿ, ಅದನ್ನು ಅವರು ಕಾಯ್ದುಕೊಳ್ಬೇಕಾಗತ್ತೆ.
ಅದನ್ನು ಅವರು ಅಲ್ಲಿ ಕಲ್ಪಿಸಬೇಕಾಗತ್ತೆ. ಅದು ವೆಚ್ಚದಾಯಕನ ಹೇಗೆ ಸರ್ ಅದು?
ಅದನ್ನು ಮೇಡಮ್ ಈಗ ಕಡಿಮೆ ವೆಚ್ಚದಲ್ಲಿ ನಾವು ಈ ಕ್ರಮಗಳನ್ನು ಮಾಡಬೇಕಾಗತ್ತೆ. ಹೆಚ್ಚಿನ ವೆಚ್ಚ ಮಾಡಿದರೆ ಈಗಾಗಲೇ ರೇಷ್ಮೆ ಬೆಳೆಗಾರರಿಗೆ ಗೂಡು ಉತ್ಪಾದನೆ ವೆಚ್ಚ ಜಾಸ್ತಿ ಆಗಿರೋದ್ರಿಂದ ಈ ಕ್ರಮಗಳಲ್ಲಿ ಕೂಡ ತುಂಬ ಲೋ ಕಾಸ್ಟ್ ಮತ್ತು ನೋ ಕಾಸ್ಟ್, ಕಡಿಮೆ ವೆಚ್ಚ ಅಥವಾ ಯಾವುದೇ ವೆಚ್ಚ ಇಲ್ದಿರೋಂಥ ಕ್ರಮಗಳಿಂದ ನಾವು ಮಾಡಿದಾಗ ಮಾತ್ರ ಹೆಚ್ಚಿನ ಒಂದು ವೆಚ್ಚ ಇಲ್ಲದಲೇ ಒಂದು ಅತ್ಯುತ್ತಮವಾದಂಥ ಬೆಳೆಯನ್ನು ಮಾಡಲಿಕ್ಕೆ ಸಾಧ್ಯ ಮೇಡಮ್.
ವೆಚ್ಚ ಇಲ್ಲ. ಹ್ಞೂ,
ಈಗ ಬೇಸಿಗೆಯಲ್ಲಿ ವಿಶೇಷವಾಗಿ ಒಂದು ಟೆಂಪ್ರೇಚರ್ನ ಅಂದರೆ ಉಷ್ಣಾಂಶವನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಎರಡನೇದು ಏನಿದೆ ನಾವು ಸೊಪ್ಪು ಬಾಡದಂತೆ ತಡೆಯೋದು, ಇವೆರಡು ನಮಗೆ ಮುಖ್ಯವಾದ ಸವಾಲು ಮೇಡಮ್.
ಹೌದು.
ಈಗ ನಾವು ಈ ಟ್ರಾಪಿಕಲ್ ಅಂತಂದರೆ ಉಷ್ಣಾಂಶ ಇರೋ ಪ್ರದೇಶದಲ್ಲಿ ಹುಳು ಸಾಕಣೆ ಮನೆಯನ್ನು ನಿರ್ಮಾಣ ಮಾಡಬೇಕಾದಾಗ, ಗುಡಿಸಲು ನಿರ್ಮಾಣ ಬೇಕಾದಾಗ ಪೂರ್ವ ಪಶ್ಚಿಮವಾಗಿ ನಿರ್ಮಾಣ ಮಾಡಬೇಕು.
ಹಾಂ,
ಆವಾಗ ಬಿಸಿಲು ಮಧ್ಯಭಾಗದಲ್ಲಿ ಬೀಳೋದಿಲ್ಲ, ಬೆಳಗ್ಗೆ ಸ್ವಲ್ಪ ಮತ್ತು ಹಿಂಭಾಗದಲ್ಲಿ ಸ್ವಲ್ಪ ಬೀಳುತ್ತೆ. ಇದು ಒಂದು ಎರಡನೇದು ಮೇಡಮ್. ಅದೇ ರೀತಿ ಬೆಚ್ಚನೆಯ ಗಾಳಿ ಏನಿರುತ್ತೆ, ಗಾಳಿ ಸಾಮಾನ್ಯವಾಗಿ ತಂಪಾಗಿರ್ತಕ್ಕಂಥ ಗಾಳಿ ನೆಲಕ್ಕೆ ಹತ್ತಿರದಲ್ಲಿರುತ್ತೆ. ಅದು ಬೆಚ್ಚಗಾದಾಗ ಮತ್ತು ಹುಳುಗಳು ಉಸಿರಾಡ್ತಕ್ಕಂತಾಗ ಕಾರ್ಬನ್ ಡೈಆಕ್ಸೈಡ್, ನೈಟ್ರಸ್ ಆಕ್ಸೈಡ್ ಎಲ್ಲ ಬರುತ್ತೆ. ಅವು ಒಳಗಿನ ಗಾಳಿ ಬೆಚ್ಚಗಾಗುತ್ತೆ. ಬೆಚ್ಚಗಾದಂಥ ಗಾಳಿ ಅದು ಎಕ್ಸ್ಪ್ಯಾಂಡ್ ಆಗಿ ಮತ್ತು ಹಗುರವಾಗಿ ಅದು ಮೇಲಕ್ಕೆ ಹೋಗುತ್ತೆ. ವೆಂಟಿಲೇಟರ್ಗಳನ್ನು ಅಳವಡಿಸೋದ್ರಿಂದ ಎಲ್ಲ ಗಾಳಿ ಹೊರಗಡೆ ಹೋಗಿ ಹೊಸದಾದಂಥ ಗಾಳಿ ಒಳಗಡೆ ಬಂದಾಗ ಹುಳುಗಳಿಗೆ ಉಸಿರಾಡೋದಕ್ಕೆ ಮತ್ತು ಉತ್ತಮವಾದಂಥ ವಾತಾವರಣ ನಾವು ಕಲ್ಪಿಸಿದಂಗೆ ಸಾಧ್ಯವಾಗುತ್ತೆ.
ಅಂದರೆ ನೀರು, ಗಾಳಿ, ಬೆಳಕು ಎಲ್ಲವೂ ಕೂಡ ಆದಷ್ಟು ಜಾಸ್ತಿ ಸಿಗಬೇಕು.
ಹೌದು ಮೇಡಮ್, ಇದು ಮ್ಯಾನೇಜ್ಮೆಂಟ್ ಮಾಡಬೇಕು, ಇದು ನಿರ್ವಹಣೆ ಅಂತ ನಾವು ಕರಿತೀವಿ.
ಹ್ಞೂ, ಹೌದು.
ಈಗಾಗಲೇ ಹುಳು ಸಾಕಣೆ ಮನೆಗಳನ್ನು ನಿರ್ಮಾಣ ಮಾಡಬೇಕಾದಾಗ, ಗುಡಿಸಲುಗಳು ನಿರ್ಮಾಣ ಮಾಡಬೇಕಾದಾಗ ಸ್ವಯಂಚಾಲಿತ ವೆಂಟಿಲೇಟರ್ಗಳು ಬಂದಿದೆ. ಒಂದೊಂದು ವೆಂಟಿಲೇಟರ್ ಆರರಿಂದ ಏಳು ಸಾವಿರ ಖರ್ಚಾಗುತ್ತೆ. ಅವು ಬಹಳ ಸೂಕ್ಷ್ಮವಾಗಿ ಎಲ್ಲ ಗಾಳಿಯನ್ನು ಹೊರಗೆ ಹಾಕೋಕ್ಕೆ ಸಾಧ್ಯ ಆಗುತ್ತೆ ಮೇಡಮ್. ಇನ್ನು ಎರಡನೇದು, ಕಡಿಮೆ ವೆಚ್ಚದ ಗುಡಿಸಲುಗಳಲ್ಲಿ ನಾವು ಬೆಳೆ ಮಾಡಬೇಕಾದಾಗ ಒಂದು ಎರಡು ಇಂಚಿನ ಪಿ ವಿ ಸಿ ಪೈಪನ್ನು ಉಪಯೋಗಿಸಿ ಒಂದರಿಂದ ಒಂದೂವರೆ ಅಡಿ ಆ ಥರದ್ದು ಕಟ್ ಮಾಡಿಕೊಂಡು ಬಲಗಡೆ ಭಾಗದಲ್ಲಿ ನಾಲ್ಕು, ಎಡಗಡೆ ಭಾಗದಲ್ಲಿ ಏನು ಹುಳು ಸಾಕಣೆ ಬೆಡ್ ಇರುತ್ತೆ ಅದ್ರ ಮೇಲೆ ಅಳವಡಿಸೋದ್ರಿಂದ ಗಾಳಿ ಎಲ್ಲ ಹೊರಗೋಗುತ್ತೆ. ಇನ್ನು ಮಳೆಗಾಲ ಪ್ರಾರಂಭ ಇಂಥ ಸಂದರ್ಭ ಇತ್ತಂದರೆ ಅದ್ರ ಮೇಲೆ ಪ್ಲಾಸ್ಟಿಕ್ ಕ್ಯಾಪ್ ಬರುತ್ತೆ ಮೇಡಮ್, ಅದನ್ನು ಮುಚ್ಚಿಬಿಟ್ಟು ಮಳೆ ಬೀಳದಂಗೆ ಅದನ್ನು ಮೇಂಟೈನ್ ಮಾಡೋದ್ರಿಂದ ಭಾಳ ಅತ್ಯುತ್ತಮವಾದಂಥ ಒಂದು ನಿರ್ವಹಣೆ ಒಳಗಡೆ ಆಗಿ ತಂಪಾದಂಥ ವಾತಾವರಣ ನಾವು ಕಲ್ಪಿಸ್ಬೋದು.
ಈ